ಗೌಡ್ರೆ, ಏನಾಗ್ತಾಯಿದೆ?
ಈ ರಾಜ್ಯ ಸರ್ಕಾರದ 6ನೇ ಗ್ಯಾರಂಟಿ ಇದು. ಇರೋ ನೀರನ್ನ ತಮಿಳ್ನಾಡು ಬಿಟ್ಬಿಟ್ಟು ಈ ಬರ ಬಂದು ಈ ಥರ ಭತ್ತ ಎಲ್ಲ ಒಣಗೋಗಿ ರೈತರು ಆತ್ಮಹತ್ಯೆ ಸ್ಥಿತಿಗೆ ಬಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಪರಿಹಾರ ಏನು ಕೊಡ್ತಾರೆ ಏನು ಅಂತ ಗೊತ್ತಿಲ್ಲ.
ಹ್ಞೂ
ಈಗೆಲ್ಲ ಹಿಂಗೆ ಒಣಗೋಗಿದೆ, ನಾವು ಸಾಯ್ಬೇಕು ಇರ್ಬೇಕು, ಅದು ಸರ್ಕಾರವೇ ತೀರ್ಮಾನ ಮಾಡಬೇಕು.
ಯಾವ ಯಾವ ಇದ್ರ ಮೇಲೆ ಮಾಡಿದ್ರಿ ಗೌಡ್ರೆ ಇದೆಲ್ಲ? ಭತ್ತ ಎಲ್ಲ ನಾಟಿ ಮಾಡಬೇಡಿ ಅಂತ ಹೇಳಿದ್ರಲ್ಲ.
ಭತ್ತ ಎಲ್ಲ ಪ್ರತಿ ವರ್ಷವೂ ನಾವು ಕೆರೆ ಇತ್ತು, ಕೆರೆ ಅಚ್ಚುಕಟ್ಟಿಗೆ ಮಾಡ್ಕೊಂಡಿದ್ದೀವಿ.
ಕೆರೆಯಲ್ಲಿ ನೀರಿತ್ತಾ?
ಇತ್ತು, ಕೆರೆ ತುಂಬ ಇತ್ತು.
ಯಾವ್ಯಾವ ಯಾವ್ಯಾವ ಕೆರೆ ನೀರು ಇದು?
ಬೆಟ್ಟಳ್ಳಿ ಕೆರೆ, ಬನ್ನೂರು ಹೆಗ್ಗೆರೆ.
ಬನ್ನೂರು ಹೆಗ್ಗೆರೆಯಲ್ಲಿ ಎಷ್ಟಿತ್ತು ಗೌಡ್ರೆ?
ಬನ್ನೂರು ಹೆಗ್ಗೆರೆಯಲ್ಲಿ ಫುಲ್ ಟ್ಯಾಂಕ್ ಇತ್ತು, 16 ಅಡಿ.
ಫುಲ್ಲು ಅಂದರೆ ಎಷ್ಟು ಅಡಿ ಬರುತ್ತೆ? ಏನು ಮಾಡಿದ್ರು ನೀರೆಲ್ಲನೂ?
ಈ ನೀರೆಲ್ಲನೂ ಆ ಕಡೆಗೆ ತಮಿಳ್ನಾಡಿಗೆ ಅಲ್ಲಿಂದ ಇಲ್ಲಿಗೆ ಹರಿತಿದ್ರು.
ಹಾಂ ಹಾಂ ಹಾಂ. ಬನ್ನೂರು ಹೆಗ್ಗೆರೆಯಲ್ಲಿ ಎಲ್ಲ ವೇಸ್ಟ್ ಮಾಡಿದ್ದಾರೆ ನೀರನ್ನ, ಕರೆಕ್ಟಾಗಿ ನೀರು ಕೊಟ್ಟಿಲ್ಲ.
ನೀರು ವೇಸ್ಟ್ ಮಾಡಿದಾರೆ, ಕೊಟ್ಟಿಲ್ಲ. ಹಿಂದೆ ಅದೇ ಕೆರೆ ನೀರನ್ನ 4 ಕಿತ್ತ 5 ಕಿತ್ತ ಸ್ಟ್ಯಾಂಡಿಂಗ್ ಕ್ರಾಪ್ ಆಗ ಬನ್ನೂರು ಹಸಿ ಭತ್ತ ಮತ್ತು ಬಿಸಿ ಬೆಲ್ಲ ಅಂತಿತ್ತು, ಅದು ಈಗ ಹೊರ್ಟೋಗೈತ.
ಹ್ಞೂ ಹ್ಞೂ
ಹಿಂದೆ ನೀರು ಬರ್ದು ಹೋದ್ರು ಬನ್ನೂರು ಟ್ಯಾಂಕಲ್ಲಿ 16 ಅಡಿ ನೀರು ಮಡಿಕೊಂಡು ಕಬ್ಬುಗಳಿಗೆ ನೀರು ಕೊಡ್ತಿದ್ರು.
ಹ್ಞೂ
ಆಗ ಬೆಲ್ಲ ಮಾಡ್ತಿದ್ರು ಕಬ್ಬಿಂದ ಹಿಂದೆ.
ಹ್ಞೂ ಹ್ಞೂ.
ಈಗೆಲ್ಲ ಶುಗರ್ ಫ್ಯಾಕ್ಟ್ರಿ ಅವೆಲ್ಲ ಬಂದಮೇಲೆ ನಮ್ಗೆ ನೀರೇ ಇಲ್ದೇದಂಗೆ ಮಾಡ್ಬಿಟ್ಟಿದ್ದಾರೆ ಇವಾಗ ಕೆರೆ.
ಈ ಭಾಗದ ಶಾಸಕರನ್ನ ಕೇಳಲಿಲ್ವ ಗೌಡ್ರೆ?
ಕೇಳ್ದೋ ಬುಡ್ಸ್ಕೊಡ್ತೀವಿ ಅಂತಂದ್ರು, ಬುಡ್ಸ್ಕೊಳ್ಳಿಲ್ಲ.
ಅಂದರೆ ಇಂಜಿನಿಯರ್ ಜೊತೆ ಮಾತಾಡೇ ಇಲ್ಲ ಅವರು.
ಅವ ಮಾತಾಡೇ ಇಲ್ಲ ಅವರು.
ಹಾಂ ಹಾಂ. ಅಂದರೆ ಇಲ್ಲಿ ಬನ್ನೂರು ಭಾಗದಲ್ಲಿ ಏನಾಗಿದೆ ಅಂತ ಅಂದರೆ ಅತಿ ಜಾಸ್ತಿ JDS ಪ್ರಬಲವಾದ ಸ್ಥಾನ ಇರೋದ್ರಿಂದ ಈ ಕಾಂಗ್ರೆಸ್ ನಾಯಕರು, ಕಾಂಗ್ರೆಸ್ ಇಲ್ಲಿ ಈಗ ಇರುವ ಹಾಲಿ ಶಾಸಕರು ಕಾಂಗ್ರೆಸ್ನವರಾದುದರಿಂದ ಯಾವುದೇ ರೀತಿ ನಿಮಗೆ ಸ್ಪಂದನೆಯೂ ಕೂಡ ಮಾಡ್ತಾಯಿಲ್ಲ ಅಂತ ಕೇಳ್ಪಡ್ತಾರೆ.
ಹಾಂ ಹಾಂ, ಮಾಡ್ತಾಯಿಲ್ಲ.